ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹೊಸ ವರ್ಷದ ಮೊದಲ ದಿನ. ಆ ಕಾರಣಕ್ಕೆ ಯುಗಾದಿ ಹಬ್ಬವನ್ನು ಹಿಂದೂಗಳು ಹೊಸ ವರ್ಷ ಎಂದು ಆಚರಿಸುತ್ತಾರೆ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ಇರುವ ಹಿಂದೂಗಳು ಬೇವು ಬೆಲ್ಲ ಹಂಚುವ ಮೂಲಕ ಯುಗಾದಿ ಹಬ್ಬವನ್ನು ಸಂಭ್ರಮಿಸುತ್ತಾರೆ. ಯುಗಾದಿ ಹಬ್ಬಕ್ಕೆ ತಿಂಗಳು ಇರುವಾಗಲೇ ಎಲ್ಲಾ ಕಡೆಗಳಲ್ಲಿ ಸಿದ್ಧತೆಗಳು ಆರಂಭವಾಗುತ್ತದೆ. ಹಾಗಾದರೆ 2025ರಲ್ಲಿ ಯುಗಾದಿ ಯಾವಾಗ, ಈ ಹಬ್ಬದ ಮಹತ್ವವೇನ, ಇದನ್ನು ಹೇಗೆಲ್ಲ ಆಚರಿಸಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈ ವಿಡಿಯೋ ನೋಡುವ ಮೊದಲು ದೇವರೇ ನಮ್ಮ ಕಷ್ಟವೆಲ್ಲ ಕರಗಿ ಸಂಪತ್ತನ್ನು ಕರುಣಿಸು ತಾಯಿಯೇ ಎಂದು ಕಾಮೆಂಟ್ ಮಾಡಿ. 2025ರಲ್ಲಿ ಯುಗಾದಿ ಯಾವಾಗ? ಚಾಂದ್ರಮಾನ ಕ್ಯಾಲೆಂಡರ್ನ ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಎಂದು ಆಚರಿಸಲಾಗುತ್ತದೆ. ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಪ್ರತಿವರ್ಷ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಆರಂಭದಲ್ಲಿ ಯುಗಾದಿ ಹಬ್ಬ ಬರುತ್ತದೆ. ಈ ವರ್ಷ ಮಾರ್ಚ್ 30 ಭಾನುವಾರ ಯುಗಾದಿ ಹಬ್ಬ ಬರುತ್ತದೆ. ಏಪ್ರಿಲ್ ಆರಂಭದಲ್ಲಿ ಬರುವ ಈ ದಿನವು ಹಿಂದೂಗಳಲ್ಲಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಯುಗಾದಿ ದಿನ ಬೇವು ಬೆಲ್ಲ ಹಂಚುವುದು ಪದ್ಧತಿ. ಇದು ಬದುಕು ಕೂಡ ಬೇವು ಬೆಲ್ಲದಂತೆ ಸಿಹಿ ಕಹಿ ಎರಡನ್ನೂ ಸಮನಾಗಿ ಹೊಂದಿರುತ್ತದೆ ಎಂಬುದನ್ನು ಸಂಕೇತಿಸುತ್ತದೆ. ಈ ದಿನ ಮನೆಯನ್ನೆಲ್ಲ ಚೆನ್ನಾಗಿ ಗುಡಿಸಿ, ಒರೆಸಿ, ತೋರಣಗಳಿಂದ ಅಲಂಕಾರ ಮಾಡಿ, ರಂಗು ಬಿಡಿಸಿ ಸಿಂಗರಿಸಲಾಗುತ್ತದೆ. ಯುಗಾದಿ ಹಬ್ಬದಲ್ಲಿ ವಿಶೇಷ ಅಡುಗೆಗಳನ್ನು ಮಾಡಿ ಬಡಿಸಲಾಗುತ್ತದೆ. ಯುಗಾದಿಗೆ ವಿಶೇಷವಾಗಿ ಪಚಡಿ ಎನ್ನುವ ಖಾದ್ಯವನ್ನು ತಯಾರಿಸುವ ಪದ್ಧತಿ ಕೆಲವೆಡೆ ಇದೆ. ಈ ದಿನ ದೇವಾಲಯಗಳಿಗೆ ಭೇಟಿ ನೀಡುವುದು ವಿಶೇಷ. ಯುಗಾದಿ ಐತಿಹ್ಯ ಹೀಗಿದೆ. ಹಿಂದೂ ಪುರಾಣದ ಪ್ರಕಾರ ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದರು. ನಂತರ ಅವರು ದಿನಗಳು, ವಾರಗಳು, ತಿಂಗಳುಗಳು ಮತ್ತು ವರ್ಷಗಳನ್ನು ಸೃಷ್ಟಿಸಿದರು. ಆದ್ದರಿಂದ ಯುಗಾದಿಯನ್ನು ವಿಶ್ವ ಸೃಷ್ಟಿಯ ಮೊದಲ ದಿನ ಎಂದು ನಂಬಲಾಗಿದೆ. ಯುಗಾದಿಯಂದು ಹೀಗಿರಲಿ ಪೂಜಾ ಕ್ರಮ. ಸಾಮಾನ್ಯವಾಗಿ ಯುಗಾದಿಗೆ ಒಂದು ವಾರದ ಮೊದಲು ಸಿದ್ಧತೆಗಳು ಪ್ರಾರಂಭವಾಗುತ್ತದೆ. ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಲು ಪ್ರಾರಂಭಿಸುತ್ತಾರೆ. ಯುಗಾದಿ ದಿನದಂದು ಸೂರ್ಯೋದಯದ ಮುಂಚೆಯೇ ಏಳಬೇಕು. ಆ ದಿನ ಚಿಕ್ಕವರು ದೊಡ್ಡವರೆನ್ನದೇ ಪ್ರತಿಯೊಬ್ಬರೂ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತು ಮನೆಯ ಹಿರಿಯರ ಕೈಯಲ್ಲಿ ಹಣೆಗೆ ಕುಂಕುಮವನ್ನು ಹೆಚ್ಚಿಸಿಕೊಳ್ಳಬೇಕು. ಅನಂತರ ಎಣ್ಣೆಯನ್ನು ಹಚ್ಚಿಕೊಂಡು ಸೀಗೆಕಾಯಿ ಪುಡಿ ಬಳಸಿ ತಲೆಸ್ನಾನ ಮಾಡಬೇಕು. ಇನ್ನೊಂದು ಮುಖ್ಯ ವಿಚಾರವೆಂದರೆ ಒಂದೇ ದಿನ ಸೀಗೆ ಪುಡಿ ಮತ್ತು ಎಣ್ಣೆಯನ್ನು ಮನೆಗೆ ತರಬಾರದು. ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸಿರುವಂತೆ ಯುಗಾದಿಯ ದಿನದಂದು ಎಣ್ಣೆ ಸ್ನಾನವನ್ನು ಮಾಡದೇ ಹೋದಲ್ಲಿ ನರಕ ಪ್ರಾಪ್ತಿಯಾಗುತ್ತದೆ. ತಲೆಸ್ನಾನ ಮಾಡಿದ ನಂತರ ಮನೆಯ ಬಾಗಿಲಿಗೆ ಮಾವಿನ ಎಲೆಯಿಂದ ತೋರಣವನ್ನು ಕಟ್ಟಬೇಕು. ತೋರಣದ ಎರಡು ತುದಿಗಳಲ್ಲಿ ಬೇವಿನ ಕುಡಿಗಳನ್ನು ಸಿಕ್ಕಿಸಬೇಕು. ಆದರೆ ಯಾವುದೇ ಕಾರಣಕ್ಕೂ ಒಂದು ಅಥವಾ ಮೂರು ಕಡೆ ತೋರಣವನ್ನು ಕಟ್ಟಬಾರದು. ಹೊಸ್ತಿಲು ಮತ್ತು ಮುಖ್ಯದ್ವಾರದ ಮೇಲ್ಭಾಗದಲ್ಲಿ ಅರಿಶಿನ ಮತ್ತು ಕುಂಕುಮಗಳನ್ನು ಲೇಪಿಸಬೇಕು. ಆದರೆ ಮನೆಯ ಒಳಗೆ ನಿಂತು ಅರಿಶಿನ, ಕುಂಕುಮ ಮತ್ತು ಗಂಧವನ್ನು ಲೇಪಿಸಬಾರದು. ಪೂಜೆಯನ್ನು ಆರಂಭಿಸುವ ಮುನ್ನ ಕುಟುಂಬದಲ್ಲಿರುವ ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು.
ಪಾಡ್ಯ ಆದರೂ ಸಹ ಹೊಸ ಬಟ್ಟೆ ಧರಿಸಿದಲ್ಲಿ ಯಾವುದೇ ತೊಂದರೆ ಉಂಟಾಗುವುದಿಲ್ಲ. ಯುಗಾದಿಯ ಪೂಜೆಗೆ ಅವಶ್ಯವಾಗಿ ಬೇಳೆ ಒಬ್ಬಟ್ಟನ್ನು ಮಾಡಬೇಕು. ಉಳಿದಂತೆ ಹಬ್ಬದ ಅಡುಗೆಯನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಯಾವುದೇ ಧರ್ಮಗ್ರಂಥಗಳಲ್ಲಿ ಪಂಚಾಂಗವನ್ನು ಪೂಜಿಸಬೇಕೆಂದು ತಿಳಿಸಿಲ್ಲ. ಆದರೆ ಹಿಂದಿನ ಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯದಂತೆ ಪಂಚಾಂಗವನ್ನು ದೇವರ ಮುಂದೆ ಇಟ್ಟು ಅದನ್ನು ಪೂಜಿಸಬೇಕು. ಅನಂತರ ಮನೆಮಂದಿ ಎಲ್ಲಾ ಕುರಿತು ಪಂಚಾಂಗ ಶ್ರವಣವನ್ನು ಮಾಡಬೇಕಾಗುತ್ತದೆ. ಪಂಚಾಂಗದ ಒಳಭಾಗದಲ್ಲಿ ಹಣವನ್ನು ಇಡಬೇಕು. ಹೊಸ ವರ್ಷವು ರಂಗೋಲಿಯ ವಿವಿಧ ಬಣ್ಣಗಳಂತೆ ಪ್ರಕಾಶಮಾನವಾಗಿ ಮತ್ತು ವರ್ಣಮಯವಾಗಿರುತ್ತದೆ ಎಂದು ನಂಬಲಾಗಿರುವುದರಿಂದ ಬಹುತೇಕ ಮನೆಗಳ ಪ್ರವೇಶದ್ವಾರಗಳನ್ನು ವರ್ಣರಂಜಿತ ರಂಗೋಲಿ ವಿನ್ಯಾಸಗಳಿಂದ ಅಲಂಕರಿಸಲಾಗುತ್ತದೆ. ಯುಗಾದಿಯನ್ನು ಹೊಸದನ್ನು ಪ್ರಾರಂಭಿಸಲು ಸಮೃದ್ಧ ದಿನವೆಂದು ಪರಿಗಣಿಸಲಾಗಿರುವುದರಿಂದ ಈ ದಿನದಂದು ಹೊಸ ವ್ಯಾಪಾರ ಉದ್ಯಮಗಳು ಮತ್ತು ಅಂಗಡಿಗಳು ಮುಂಗಟ್ಟುಗಳನ್ನು ಆರಂಭಿಸಲಾಗುತ್ತದೆ. ಯುಗಾದಿ ಹಬ್ಬಕ್ಕೆ ಹೋಳಿಗೆ, ಪಾಯಸದ ಜೊತೆ ಹಲವು ಬಗೆಯ ವಿಶೇಷ ಖಾದ್ಯಗಳನ್ನು ತಯಾರಿಸಲಾಗುತ್ತದೆ. ಇದರಲ್ಲಿ 6 ವಿಭಿನ್ನ ರುಚಿಗಳನ್ನು ಸೇರಿಸುವ ಮೂಲಕ ತಯಾರಿಸಲಾದ ಪಚಡಿ ಕೂಡ ಬಹಳ ವಿಶೇಷ. ಬೇವಿನ ಹೂವುಗಳು, ಕಾಳುಮೆಣಸಿನ ಪುಡಿ, ಹುಣಸೆಹಣ್ಣು, ಮಾವು, ಬೆಲ್ಲ ಮತ್ತು ಉಪ್ಪು ಬೆರೆಸಿ ಇದನ್ನು ತಯಾರಿಸಲಾಗುತ್ತದೆ. ಹಬ್ಬದ ಮತ್ತೊಂದು ಪ್ರಮುಖ ಅಂಶವೆಂದರೆ ಪಂಚಾಂಗವನ್ನು ಕೇಳುವುದು. ಪುರೋಹಿತರು, ಜ್ಯೋತಿಷಿಗಳು ಅಥವಾ ಕುಟುಂಬದ ಹಿರಿಯ ಸದಸ್ಯರು ಭವಿಷ್ಯವನ್ನು ನುಡಿಯುತ್ತಾರೆ. ಕುಟುಂಬ ಸದಸ್ಯರು ಮತ್ತು ಸಂಬಂಧಿಕರಲ್ಲಿ ಉಡುಗೊರೆಗಳನ್ನು ವಿನಿಮಯ ಮಾಡಿಕೊಳ್ಳುವಂತಹ ಸಾಂಪ್ರದಾಯಿಕ ಪದ್ಧತಿಗಳು ಸಹ ಸಾಮಾನ್ಯವಾಗಿದೆ. ಯುಗಾದಿ ಎಂದರೆ ಭೂತಕಾಲವನ್ನು ಬಿಟ್ಟು ಜೀವನದಲ್ಲಿ ಹೊಸ ಹಂತದ ಆರಂಭವನ್ನು ಸಕಾರಾತ್ಮಕ ಮನಸ್ಸಿನೊಂದಿಗೆ ಸ್ವೀಕರಿಸುವುದು. ಸಂತೋಷದಾಯಕ ಹಬ್ಬವಾದ ಯುಗಾದಿಯನ್ನು ಜನರು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಮುನ್ಸೂಚಕವಾಗಿ ನೋಡುತ್ತಾರೆ. ಬೇವು ಬೆಲ್ಲ ತಿನ್ನುವ ಉದ್ದೇಶ. ಈ ದಿನದಂದು ಬೆಲ್ಲದ ಜೊತೆಯಲ್ಲಿ ಬೇವಿನ ಕುಡಿಯನ್ನು ಪ್ರಸಾದವನ್ನಾಗಿ ಸೇವಿಸಬೇಕು. ಕಾರಣವೆಂದರೆ ಯುಗಾದಿಯ ದಿನದಿಂದ ಕೆಲವೆಡೆ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ಅಂದರೆ ಪೂಜೆಯನ್ನು 9 ದಿನಗಳು ಆಚರಿಸುತ್ತಾರೆ. ಧಾರ್ಮಿಕ ಗ್ರಂಥಗಳ ಅನುಗುಣವಾಗಿ ಬೇವಿನ ಮರದಲ್ಲಿ ದುರ್ಗಾಮಾತೆಯು ನೆಲೆಸಿರುತ್ತಾಳೆ. ಈ ಕಾರಣದಿಂದ ಬೇವಿನ ಕುಡಿಯನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸುತ್ತೇವೆ. ಬೆಲ್ಲ ಎಂದರೆ ಮಹಾಮೃತ್ಯುಂಜಯ. ಆದ್ದರಿಂದ ಬೇವಿನ ಕುಡಿಯ ಜೊತೆಯಲ್ಲಿ ಬೆಲ್ಲವನ್ನು ಸೇವಿಸಿದಲ್ಲಿ ಅಪಮೃತ್ಯು ಪರಿಹಾರವಾಗುತ್ತದೆ. ಬೇವಿನ ಕುಡಿಗೆ ಉತ್ತಮ ವೈದ್ಯಕೀಯ ಗುಣಗಳಿವೆ. ಇದರ ಸೇವನೆಯಿಂದ ಮಧುಮೇಹ ರೋಗದ ತೊಂದರೆಯು ನಿವಾರಣೆಯಾಗುತ್ತದೆ. ನಮ್ಮ ದೇಹದ ರೋಗನಿರೋಧಕ ಶಕ್ತಿಯು ಹೆಚ್ಚುತ್ತದೆ. ಇದೇ ರೀತಿ ಬೆಲ್ಲದ ಸೇವನೆಯಿಂದಲೂ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಡಬಹುದು. ಇದಲ್ಲದೆ ವೈದ್ಯಕೀಯ ಕ್ಷೇತ್ರವು ಎಷ್ಟೇ ಮುಂದುವರೆದಿದ್ದರೂ ದೇವರನ್ನು ನಂಬಿದವರು ಮಕ್ಕಳಿಗೆ ಅಮ್ಮ ಚರ್ಮದೋಷ ಬಂದಾಗ ಹಸುವಿನ ಗಂಜಲ ಮತ್ತು ಬೇವಿನ ಸೊಪ್ಪನ್ನು ತಲೆಯ ಬಳಿ ಇಡುತ್ತಾರೆ. ಬ್ರಹ್ಮದೇವನಿಗೆ ವಿಶೇಷ ಪೂಜೆ. ಇದೇ ದಿನದಂದು ಬ್ರಹ್ಮದೇವನು ಪ್ರಪಂಚವನ್ನು ಸೃಷ್ಟಿಸಿರುತ್ತಾನೆ. ಆದ್ದರಿಂದ ಇಂದು ಬ್ರಹ್ಮದೇವನ ಪೂಜೆಯನ್ನು ಮಾಡಬೇಕು. ಅನಂತರ ಮನೆ ಮಂದಿಯೆಲ್ಲ ಒಂದಾಗಿ ನೆಲದ ಮೇಲೆ ಕುಳಿತು ಭೋಜನವನ್ನು ಸ್ವೀಕರಿಸಬೇಕು. ಪಂಚಾಂಗ ಶ್ರವಣವನ್ನು ಸಹ ಬೆಳಗಿನ ವೇಳೆ ಮಾಡಬೇಕಾಗುತ್ತದೆ.
ಸಾಧ್ಯವಿಲ್ಲದ ಪಕ್ಷದಲ್ಲಿ ಮಾತ್ರ ಸಂಜೆಯ ವೇಳೆ ದೇವರ ಮನೆಯ ದೀಪವನ್ನು ಬೆಳಗಿ ಪಂಚಾಂಗ ಶ್ರವಣವನ್ನು ಮಾಡಬೇಕು. ಪಂಚಾಂಗ ಶ್ರವಣ ನಡೆದ ನಂತರ ಹೊಸ ಪಂಚಾಂಗವನ್ನು ದಕ್ಷಿಣೆ ಸಮೇತ ದಾನ ನೀಡುವ ಸಂಪ್ರದಾಯವು ನಮ್ಮಲ್ಲಿದೆ. ಬೇವು ಮತ್ತು ಬೆಲ್ಲದ ಸೇವನೆ ಮಾಡುವ ವೇಳೆ ಕೆಳಕಂಡ ಮಂತ್ರವನ್ನು ಜಪಿಸಬೇಕು. ಶತಾಯುರ್ವಜ್ರ ದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂ ದಳ ಭಕ್ಷಣಂ. ಯುಗಾದಿ ಹಿಂದೂಗಳು ಆಚರಿಸುವ ಬಹಳ ಪ್ರಮುಖ ಹಬ್ಬ. ಇದನ್ನು ಹೊಸ ವರ್ಷವೆಂದೂ ಕೂಡ ಕರೆಯಲಾಗುತ್ತದೆ. ಯುಗಾದಿಯಲ್ಲಿ ಬೇವು ಬೆಲ್ಲದ ಜೊತೆ ಎಣ್ಣೆ ಸ್ನಾನವೂ ವಿಶೇಷ. ಹಬ್ಬದ ದಿನ ಬೆಳಿಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಎದ್ದು ಮೈಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡುವ ಸಂಪ್ರದಾಯವಿದೆ. ಇದಕ್ಕೆ ಅಭ್ಯಂಗ ಅಥವಾ ಅಭ್ಯಂಜನ ಎಂದು ಕರೆಯಲಾಗುತ್ತದೆ. ಅಭ್ಯಂಗವು ಸಂಪ್ರದಾಯದ ಭಾಗವಾಗಿದ್ದರೂ ಕೂಡ ಇದನ್ನು ಮಾಡುವುದರಿಂದ ಆರೋಗ್ಯಕ್ಕೂ ಸಾಕಷ್ಟು ಪ್ರಯೋಜನಗಳಿವೆ. ಇದು ಆಯುರ್ವೇದ ಪದ್ಧತಿಯ ಭಾಗವೂ ಆಗಿದೆ. ನಿತ್ಯ ಅಭ್ಯಂಗ ಸ್ನಾನ ಮಾಡುವುದರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು. ಇನ್ನೇನು ಯುಗಾದಿ ಹಬ್ಬ ಬಂದೇ ಬಿಟ್ಟಿದೆ. ಈ ವರ್ಷ ಮಾರ್ಚ್ 30ಕ್ಕೆ ಯುಗಾದಿ ಹಬ್ಬವಿದೆ. ಯುಗಾದಿಗೂ ಮುಂಚೆ ಅಭ್ಯಂಗ ಸ್ನಾನದ ಮಹತ್ವ ಹಾಗೂ ಇದರ ಪ್ರಯೋಜನಗಳನ್ನು ತಿಳಿದುಕೊಳ್ಳಿ. ಅಭ್ಯಂಗ ಸ್ನಾನದ ಪ್ರಯೋಜನಗಳು. ಅಭ್ಯಂಗ ಸ್ನಾನವು ಚರ್ಮದ ಮೇಲ್ಮೈಯಿಂದ ವಿಷಾಂಶವನ್ನು ಶುದ್ಧೀಕರಿಸುತ್ತದೆ ಮತ್ತು ನಿರ್ಜೀವ ಚರ್ಮದ ತೊಡೆದುಹಾಕಲು ಸಹಾಯ ಮಾಡುತ್ತದೆ. ಚರ್ಮವನ್ನು ನಯವಾಗಿಸಿ ಚರ್ಮದ ಕಾಂತಿ ಹೆಚ್ಚುವಂತೆ ಮಾಡುತ್ತದೆ. ಚರ್ಮದ ಮೇಲೆ ಕಲೆಗಳ ನಿವಾರಣೆಗೂ ಎಣ್ಣೆ ಸ್ನಾನ ಉತ್ತಮ. ಇದು ಸ್ನಾಯುಗಳಿಗೆ ವಿಶ್ರಾಂತಿ ನೀಡುವುದು ಮಾತ್ರವಲ್ಲ, ಬಲಪಡಿಸುತ್ತದೆ. ಆ ಮೂಲಕ ದೇಹಕ್ಕೆ ಚೈತನ್ಯ ನೀಡುತ್ತದೆ. ಕೀಲುಗಳನ್ನು ನಯಗೊಳಿಸುತ್ತದೆ ಮತ್ತು ಮೂಳೆಗಳನ್ನು ಬಲಪಡಿಸುತ್ತದೆ. ನರಗಳನ್ನು ಉತ್ತೇಜಿಸುವ ಮೂಲಕ ದೇಹವನ್ನು ಶಾಂತಗೊಳಿಸುತ್ತದೆ ಮತ್ತು ವಿಶ್ರಾಂತಿ ನೀಡುತ್ತದೆ. ದೇಹದಲ್ಲಿನ ವಿಷವನ್ನು ತೆಗೆದುಹಾಕಲು ಕಾರಣವಾಗಿರುವ ದುಗ್ಧರಸ ವ್ಯವಸ್ಥೆಯನ್ನು ಉತ್ತೇಜಿಸುತ್ತದೆ. ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡುವುದರಿಂದ ಕೂದಲು ಹಾಗೂ ನೆತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ದೂರವಿಡಬಹುದು. ಇದರಿಂದ ನಮ್ಮ ದೇಹ ಮತ್ತು ಮನಸ್ಸನ್ನು ಪುನರುಜ್ಜೀವನಗೊಳಿಸಬಹುದು. ದೀರ್ಘ ಹಾಗೂ ಆಳವಾದ ನಿದ್ದೆಗೂ ಸಹಕಾರಿ. ಜೀರ್ಣಕ್ರಿಯೆ ಮತ್ತು ಹಸಿವನ್ನು ಸುಧಾರಿಸುತ್ತದೆ. ಇದರಿಂದ ನಕಾರಾತ್ಮಕ ಅಂಶ ದೇಹದಿಂದ ದೂರವಾಗುತ್ತದೆ, ತೇಜಸ್ಸು ಹೆಚ್ಚುತ್ತದೆ. ಅಭ್ಯಂಗಕ್ಕೆ ಯಾವ ಎಣ್ಣೆ ಸೂಕ್ತ? ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಶೇಂಗಾ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ ಈ ಎಲ್ಲವೂ ಅಭ್ಯಂಗಕ್ಕೆ ಸೂಕ್ತವಾಗಿವೆ. ಆದರೆ ಇದರಲ್ಲಿ ಎಳ್ಳೆಣ್ಣೆ ಹೆಚ್ಚು ಶ್ರೇಷ್ಠ ಎಂದು ಹೇಳುತ್ತಾರೆ. ಅಭ್ಯಂಗಕ್ಕೆ ಸೂಕ್ತ ಸಮಯ. ಅಭ್ಯಂಗ ಸ್ನಾನಕ್ಕೆ ಬೆಳಗಿನ ಹೊತ್ತು ಅಂದರೆ ಬೆಳಿಗ್ಗೆ 5ರಿಂದ 6 ಗಂಟೆಯ ನಡುವೆ ಅಭ್ಯಂಗ ಸ್ನಾನ ಮಾಡಬೇಕು. ಆ ಹೊತ್ತಿನಲ್ಲಿ ಸ್ನಾನ ಮಾಡುವುದು ಸಾಧ್ಯವಾಗಿಲ್ಲ ಎಂದರೆ ಬೆಳಿಗ್ಗೆ ಆದಷ್ಟು ಬೇಗ ಎಣ್ಣೆ ಸ್ನಾನ ಮಾಡಿ. ಆದರೆ ಆಹಾರ ಸೇವಿಸಿದ ತಕ್ಷಣಕ್ಕೆ ಅಭ್ಯಂಗ ಸ್ನಾನ ಮಾಡುವಂತಿಲ್ಲ. ಅಭ್ಯಂಗ ವಿಧಾನ. ಅಭ್ಯಂಗಕ್ಕೆ ಸೂಕ್ತವಾದ ಎಣ್ಣೆಯನ್ನು ತೆಗೆದುಕೊಂಡು ಅದನ್ನು ಕೊಂಚ ಬಿಸಿ ಮಾಡಿ ಸೂಕ್ತ ರೀತಿಯಲ್ಲಿ ದೇಹದ ಅಂಗಾಂಗಗಳಿಗೆ ಹಚ್ಚಬೇಕು.
ಅನುಲೋಮ ರೀತಿಯಲ್ಲಿ, ಅಂದರೆ ಮೇಲಿಂದ ಕೆಳಕ್ಕೆ ಹಾಗೂ ದೇಹದ ಸಂಧಿಗಳಲ್ಲಿ ವೃತ್ತಾಕಾರವಾಗಿ ಮಸಾಜ್ ಮಾಡಬೇಕು. ಈ ಸಮಯದಲ್ಲಿ ಸ್ವಲ್ಪ ಬೆಚ್ಚಗಿನ ಎಣ್ಣೆಯನ್ನು ಕಿವಿಗೂ ಬಿಟ್ಟುಕೊಳ್ಳುವುದು ಉತ್ತಮ. ಆದರೆ ಕಿವಿ ಸೋರಿಕೆಯ ಸಮಸ್ಯೆ ಇದ್ದರೆ ಕಿವಿಗೆ ಎಣ್ಣೆ ಹಾಕಿದಿರಿ. ಅಭ್ಯಂಗಕ್ಕೂ ಮುನ್ನ ಈ ವಿಚಾರ ತಿಳಿದಿರಲಿ. ಜ್ವರ ಇರುವವರು, ಶ್ವಾಸಕೋಶದ ಸಮಸ್ಯೆ ಇರುವವರು, ರುಮಟೈಡ್ ಸಂಧಿವಾತ ಇರುವವರು ಅಭ್ಯಂಗ ಮಾಡದೇ ಇರುವುದು ಉತ್ತಮ. ಅಭ್ಯಂಗಕ್ಕೆ ಬಿಸಿನೀರು ಅಥವಾ ಉಗುರು ಬೆಚ್ಚಗಿನ ನೀರು ಬಳಸುವುದು ಉತ್ತಮ. ಎಣ್ಣೆ ಹಚ್ಚಿಕೊಂಡು 7ರಿಂದ 15 ನಿಮಿಷಗಳ ಕಾಲ ವಿರಾಮ ನೀಡಿ ಸ್ನಾನ ಮಾಡಬೇಕು. ಗರಿಷ್ಠ 30 ನಿಮಿಷಗಳ ಒಳಗೆ ಸ್ನಾನ ಮಾಡಬೇಕು. ಸ್ನಾನಕ್ಕೆ ಕಡಲೆ ಹಿಟ್ಟು, ಸೀಗೆ ಪುಡಿ ಅಥವಾ ಹೆಸರುಬೇಳೆ ಪುಡಿ ಬಳಸುವುದು ಉತ್ತಮ. ಅಭ್ಯಂಗಕ್ಕೆ ಕಲಬೆರಕೆ ಎಣ್ಣೆ ಬಳಕೆ ಬೇಡ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.